ಎಲ್ರಿಗೂ ನಮಸ್ಕಾರ, ನಾನು ರೇಖಾ. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅಬ್ಬಬ್ಬಾ ನೋಡಿ, ಇವತ್ತಂತೂ ನಾನು ಒಂದು ವೆಜ್ ಪಲಾವ್ನ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಒಮ್ಮೆ ನೀವು ಟ್ರೈ ಮಾಡಿ, ಒಂದು ಅಗಲು ಕೂಡ ಮನೆಯಲ್ಲಿ ಮಕ್ಕಳು ವೇಸ್ಟ್ ಮಾಡ್ದಂಗೆ ತಿಂತಾರೆ. ತುಂಬ ಸಿಂಪಲ್ ಮಸಾಲೆ, ತುಂಬಾ ಟೇಸ್ಟಿಯಾಗಿ ಬರುವಂಥ ಈ ಒಂದು ಪಲಾವ್ನ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ಸ್ವಲ್ಪ ಕೂಡ ಎದೆ ಉರಿಯೆಲ್ಲ ಬರೋದಿಲ್ಲ, ಮಸಾಲೆ ಮಸಾಲೆ ಥರ ಏನಿರೋದಿಲ್ಲ. ಈ ಒಂದು ಪಲಾವು ಚೆನ್ನಾಗಿರುತ್ತೆ. ಬನ್ನಿ ಈ ಪಲಾವ್ನ ಮಾಡುವಂಥ ವಿಧಾನ, ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಇಲ್ಲಿ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದೂವರೆ ಕಪ್ ಆಗುವಷ್ಟು ಬಾಸುಮತಿ ರೈಸ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಸೊಸೈಟಿ ಅಕ್ಕಿಯಲ್ಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕಸ್ಟಮರ್ಗೆ ಕೊಡಬೇಕು, ಹಂಗಾಗಿ ಬಾಸುಮತಿ ರೈಸ್ನ ಬಳಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಅಕ್ಕಿನ ಕಿವುಚಿ ತೊಳೆದಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಲಿ ಅಕ್ಕಿ. ಇಲ್ಲಿ ಸಿಂಪಲ್ ಆದಂಥ ಒಂದು ಮಸಾಲೆನ ರುಬ್ಕೋಬೇಕು. ಅದಕ್ಕೆ ಸಣ್ಣ ಮಿಕ್ಸಿ ಜಾರಿಗೆ ಎರಡು ಹಸಿಮೆಣಸಿನ್ಕಾಯಿ, ಅರ್ಧ ಇಂಚು ಹಸಿ ಶುಂಠಿ, ಒಂದು ಐದು ಇಳುಕು ಬೆಳ್ಳುಳ್ಳಿ, ಒಂದು ಹತ್ತೆಲೆ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹತ್ತೆಲೆ ಆಗುವಷ್ಟು ಪುದೀನ ಸೊಪ್ಪು. ಇಲ್ಲಿ ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ ನಾನು. ಮೀಡಿಯಮ್ ಗಾತ್ರ ಟೊಮೆಟೊದಲ್ಲಿ ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರಬೇಕು. ಈಗ ಮಸಾಲೆನ ರುಬ್ಕೊಂಡಿದ್ದಾಯಿತು. ಇಷ್ಟೇ ಮಸಾಲೆ ಸಾಕು ನಾನು ಮಾಡ್ತಾರೋಂಥ ಈ ಪಲಾವ್ಗೆ. ಇಲ್ಲಿ ನಾನು ಅಕ್ಕಿಗೆ ಅಳತೆ ಮಾಡಿ ನೀರು ತೊಗೊತಾ ಇದ್ದೀನಿ. ಒಂದು, ಎರಡು ವರೆ ಎರಡೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಕಾರಣ ಅಕ್ಕಿ ಚೆನ್ನಾಗಿ ನೆನೆಸಿರ್ತೀನಿ, ಅದಕ್ಕೋಸ್ಕರ ಇಷ್ಟೇ ಸಾಕು, ಉದುದ್ರಾಗಿ ಬರುತ್ತೆ ಅನ್ನ. ಒಂದು ಹತ್ತೆಲೆ ಆಗುವಷ್ಟು ಪುದೀನ ಸೊಪ್ಪು, ಸ್ವಲ್ಪ ಶಾಜೀರ, ಒಂದು ಕಾಲು ಚಮಚ ಆಗುವಷ್ಟು ಶಾಜೀರ ಹಾಕ್ಕೊಂಡು ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಹಾಕಿ ಇದನ್ನು ಕುದಿಸ್ಕೋಬೇಕಾಗುತ್ತೆ ಈ ನೀರನ್ನ. ಈ ನೀರು ಹಾಕೋದ್ರಿಂದ ಪಲಾವ್ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ರೀ, ಅದಕ್ಕೋಸ್ಕರ ಈ ನೀರನ್ನ ಬಳಸಿ. ಶಾಜೀರ ಇಲ್ಲ ಅಂದರೆ ನಿಂಬೆಹಣ್ಣು ಮತ್ತು ಪುದೀನ ಸೊಪ್ಪು ಹಾಕಿ ಕುದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ದರೆ ಮಾತ್ರ ಶಾಜೀರನ ಹಾಕ್ಕೊಳ್ಳಿ. ಇಲ್ಲೊಂದು ನಾನು ಕಡಾಯಲ್ಲಿ ಮಾಡ್ತಾಯಿದ್ದೀನಿ ಈ ಪಲಾವ್ನ. ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡೆ, ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಇಂಚಾಗುವಷ್ಟು ಚಕ್ಕೆ, ಒಂದು ಮೂರಿಂದ ನಾಲ್ಕು ಲವಂಗ, ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ಒಂದು ಚಕ್ರ ಮೊಗ್ಗು ಮತ್ತು ಒಂದು ಹತ್ತು ಪೀಸ್ ಆಗುವಷ್ಟು ಗೋಡಂಬಿನ ಹಾಕಿದ್ದೀನಿ. ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಏನು ಬಳಸ್ತಾ ಇಲ್ಲ. ನಾನು ಅಲ್ಲೇನು ರುಬ್ಕೊಂಡಿದ್ದೀನಿ ಅಷ್ಟೇ ಸಾಕು ಮಸಾಲೆ. ಚೆನ್ನಾಗಿ ಈರುಳ್ಳಿ ಎಲ್ಲ ಒಂದು ಒಳ್ಳೆ ಒಂಬಣ್ಣ ಬರಬೇಕು. ಸ್ನೇಹಿತರೆ, ಕರೆಂಟು ಹೋಗ್ಬಿಡ್ತು ನಾನು ಈ ಒಂದು ರೆಸಿಪಿ ಮಾಡುವಾಗ. ಮೊಬೈಲಲ್ಲಿ ಟಾರ್ಚೆಲ್ಲ ಹಾಕ್ಕೊಂಡು ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡಿದ್ದೀನಿ. ಒಂದು ಕಪ್ ಆಗುವಷ್ಟು ಹಸಿ ಬಟಾಣಿ, ಒಂದು ಕಪ್ ಆಗುವಷ್ಟು ಕಾಲಿಫ್ಲವರ್, ಒಂದು ಕಪ್ ಆಗುವಷ್ಟು ಕ್ಯಾರೆಟು, ಒಂದು ಕಪ್ ಆಗುವಷ್ಟು ಬೀನ್ಸ್ನ ಹಾಕ್ಕೊಂಡಿದ್ದೀನಿ, ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಮಾಲ್ ಸೈಜ್ ಆಲೂಗಡ್ಡೆನ ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತರಕಾರಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತರಕಾರಿ ಹೆಚ್ಚಾಗಿ ಹಾಕಿದ್ದೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತರಕಾರಿ ಎಲ್ಲ ಬೇಯಲಿಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ತರಕಾರಿ ಎಲ್ಲ ಬೇಯಬೇಕು. ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ನಾವು ಹಾಕಿರೋ ಈ ಪೌಡ್ರದೆಲ್ಲ. ಈಗ ನಾನು ಚೆನ್ನಾಗಿ ಬೇಯಿಸ್ಕೊತೀನಿ ತರಕಾರಿನ. ಲಿಟ್ನ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ ಬೇಯಿಸ್ಕೊತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳಿ. ಈಗ ಮೂರು ನಿಮಿಷ ಆಗಿತ್ತು, ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತಾ ಬಂದಿತ್ತು ನೋಡಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಈಗ ನಾವಿದಕ್ಕೆ ನಾವು ರುಬ್ಕೊಂಡಿರೋ ಅಂಥ ಮಸಾಲೆನ ಸೇರಿಸ್ಕೋಬೇಕು. ನಾನು ರುಬ್ಕೊಂಡಿರೋ ಅಂಥ ಇಷ್ಟು ಮಸಾಲೆನ ಸೇರಿಸ್ಕೊಂಡಿದ್ದೀನಿ. ಈ ಮಸಾಲೆಯಲ್ಲಿ ಚೆನ್ನಾಗಿ ತರಕಾರಿನ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಮಸಾಲೆಯಲ್ಲಿ ಹುರಿದಿದ್ದಾಯಿತು ನಾನು ಈ ತರಕಾರಿನ. ಈಗ ನಾನು ತೊಳೆದು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿನ ಸೇರಿಸಿದ ಮೇಲೆ ಈ ತರಕಾರಿಲಿ ಮಿಕ್ಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆ ಅಂದರೆ ತರಕಾರಿಗೆಲ್ಲ ಅಕ್ಕಿಗೆಲ್ಲ ತರಕಾರಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಈಗ ನಾನು ಇಲ್ಲಿ ಶಾಜೀರ ಮತ್ತು ನಿಂಬೆಹಣ್ಣು ಮತ್ತು ಪುದೀನ ಎಲ್ಲ ಹಾಕಿ ನೀರನ್ನ ಕುದಿಸ್ಕೊಂಡಿದ್ನಲ್ವ, ಅದನ್ನೆಲ್ಲ ಶೋಧಿಸ್ಬಿಟ್ಟು ಆ ನೀರನ್ನ ಹಾಕ್ತಾಯಿದ್ದೀನಿ. ಈ ನೀರು ಹಾಕೋದ್ರಿಂದ ಈ ಪಲಾವ್ ಭಾಳನೇ ರುಚಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ. ಈಗ ಉಪ್ಪು ಖಾರನೆಲ್ಲ ಒಂದ್ಸಲ ಚೆಕ್ ಮಾಡಿಕೊಂಡು ನಾನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಲಿಟ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ಕೊತೀನಿ. ಅಕ್ಕಿ ನೆಂದಿದೆ ಚೆನ್ನಾಗಿ ನೋಡಿ, ಇಷ್ಟು ಈ ಹದವಾಗಿರಬೇಕು. ಇವಾಗ ಇದಕ್ಕೆ ಸೈಡಲ್ಲಿ ಇಟ್ಬಿಟ್ಟು ಅದೇ ಒಲೆ ಮೇಲೆ ನಾನು ಹೈ ಫ್ಲೇಮಲ್ಲಿ ತವಾನ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ನೋಡಿ, ಇವಾಗ ಬಿಸಿ ಆಗಿದ್ದಾಯಿತು. ಇವಾಗ ಉರಿನ ಪೂರ ಕಮ್ಮಿ ಇಟ್ಬಿಟ್ಟು ಸಿಮ್ಮಲ್ಲಿಟ್ಟು ನಾನು ಐದು ನಿಮಿಷಗಳ ಕಾಲ ನಾನು ದಮ್ನ ಕಟ್ತೀನಿ. ಈ ಥರ ಇನ್ನೇನು ಹಾಕಲ್ಲ ಇದಕ್ಕೆ, ಇಷ್ಟೇ. ಇದನ್ನು ದಮ್ ಕಟ್ಟಿದ್ದೀನಿ. ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ. ಐದು ನಿಮಿಷ ಆಗಿತ್ತು ನೋಡಿ, ಐದು ನಿಮಿಷ ಆಯಿತು. ಅನ್ನ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಅನ್ನ ಒಳ್ಳೆ ಉದುದ್ರಾಗಿ ಬಂದಿತ್ತು, ಭಾಳ ಚೆನ್ನಾಗಿತ್ತು. ಮನೆಯಲ್ಲಿ ಘಮ ಘಮ ಅಂತ ಇತ್ತು ಈ ರೈಸ್ನ ಮಾಡಿದಾಗ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮಸಾಲೆ ಜಾಸ್ತಿ ಅಂತ ಅನಿಸಲ್ಲ, ಎದೆ ಉರಿಯೋದಿಲ್ಲ. ಈ ಪಲಾವ್ ತುಂಬಾ ಇಷ್ಟ ಆಗುತ್ತೆ. ಇದಕ್ಕೆ ನಾನೊಂದು ಸಿಂಪಲ್ಲಾಗಿರೋ ರಾಯ್ತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಮಸಾಲೆ, ಚಕ್ಕೆ, ಲವಂಗ ಎಲ್ಲ ರುಬ್ಬ ಹಾಕೋದಕ್ಕಿಂತ ಒಮ್ಮೆ ಈ ಥರ ಟ್ರೈ ಮಾಡಿ, ಭಾಳ ಇಷ್ಟ ಆಗುತ್ತೆ.
ಅನ್ನ ಕೂಡ ಅಷ್ಟೇ ಎಷ್ಟು ಉದುದ್ರಾಗಿ ಬಂದಿತ್ತು. ನಾನು ಅಕ್ಕಿ ಯಾವ ಕಪ್ಪಲ್ಲಿ ಅಳತೆ ಮಾಡಿದ್ನೋ ಅದೇ ಕಪ್ಪಲ್ಲಿ ನೀರನ್ನು ಕೂಡ ಅಳತೆ ಮಾಡಿ ತೊಗೊಂಡಿದ್ದೆ. ಬಾಸುಮತಿ ರೈಸ್ನ ನೆನೆಸಿ ಅನ್ನ ಮಾಡೋದ್ರಿಂದ ಅನ್ನ ಚೆನ್ನಾಗಾಗುತ್ತೆ, ಉದುದ್ರಾಗಿ ಚೆನ್ನಾಗಾಗುತ್ತೆ. ಸ್ವಲ್ಪ ಗಮನ ಕೊಟ್ಟು ಮಾಡಬೇಕು. ಕುಕ್ಕರಲ್ಲೆಲ್ಲ ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಾಗಿ ನಾನು ಓಪನ್ ಪಾತ್ರೆಯಲ್ಲಿ ಅಂದರೆ ಕಡಾಯಲ್ಲೇ ಮಾಡಿದ್ದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.